ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ಎಲ್ಲರಿಗೂ Pruthvi4u ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾನು ನಮ್ಮ ಪೆನ್ಡ್ರೈವ್ ಅಥವಾ ಮೆಮೊರಿ ಕಾರ್ಡ್ನಲ್ಲಿರುವಂತಹ ಕೆಲವೊಂದು ವೈರಸ್ಗಳನ್ನು ಯಾವ ರೀತಿ ರಿಮೂವ್ ಅಥವಾ ಸ್ಕ್ಯಾನ್ ಮಾಡೋದಂತಂದೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಮೊದಲಿಗೆ ನಾವು ಪೆನ್ಡ್ರೈವನ್ನು ನಮ್ಮ CPUನಲ್ಲಿರುವಂತಹ USB ಪೋರ್ಟಿಗೆ ಮೊದಲಿಗೆ ಈ ಪೆನ್ಡ್ರೈವ್ನ ಕನೆಕ್ಟ್ ಮಾಡ್ಕೋಬೇಕು. ನೋಡಿ, ಈಗ ಕನೆಕ್ಟ್ ಮಾಡ್ಕೋತಾ ಇದ್ದೀನಿ. USB ಪೋರ್ಟಿಗೆ ನಮ್ಮ ಪೆನ್ಡ್ರೈವ್ನ ಕನೆಕ್ಟ್ ಮಾಡಿದ್ದಾಗಿದೆ. ಈಗ ನಮ್ಮ ಒಂದು ಡೆಸ್ಕ್ಟಾಪ್ನಲ್ಲಿ ಕಾಣ್ತಾ ಇರುವಂತಹ ನೆಟ್ ಪ್ರೊಟೆಕ್ಟರ್ ಅಂತ ಏನು ಐಕಾನ್ ಕಾಣ್ತಾ ಇದೆಯಲ್ಲ, ಅದಕ್ಕೆ ನಾನು ಡಬಲ್ ಕ್ಲಿಕ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಒಂದು ನ್ಯೂ ವಿಂಡೋ ಓಪನ್ ಆಗಿದೆ. ಇಲ್ಲಿ ಸ್ಕ್ಯಾನ್ ಅಂತ ಇದೆಯಲ್ಲ, ಇದಕ್ಕೆ ನಾವು ಸಿಂಗಲ್ ಕ್ಲಿಕ್ ಮಾಡ್ಕೋಬೇಕು. ನಂತರ ರಿಮೂವೇಬಲ್ ಡ್ರೈವ್ಸ್ ಅಂತ ಏನಿದೆಯಲ್ಲ, ಅದಕ್ಕೂ ಸಹ ಸಿಂಗಲ್ ಕ್ಲಿಕ್ ಮಾಡ್ಕೋಬೇಕು. ನೋಡಿ, ಈಗ ಲೋಡಿಂಗ್ ಡಾಟಾ ಬೇಸ್ ಅಂತ ಬರ್ತಾ ಇದೆ. ಈಗ ನಮ್ಮ ಒಂದು ವೈರಸ್ಗಳೇನಿದಾವೆಲ್ಲ ಅವೆಲ್ಲ ಒಂದು ರಿಮೂವ್ ಆಗ್ತಾ ಇದ್ದಾವೆ. ನೋಡಿ, ಇಲ್ಲಿ ತೋರಿಸ್ತಾ ಇದೆ ನಂಬರ್ಸ್. ನೋಡಿ, ಈಗ ಸ್ಕ್ಯಾನಿಂಗ್ ಕಂಪ್ಲೀಟೆಡ್ ಅಂತ ಬಂದಿದೆ, ಅದಕ್ಕೆ ಓಕೆ ಅಂತ ಹೊಡೆಯೋಣ. ನೋಡಿ, ಇಷ್ಟು ಮಾಡಿದರೆ ನಮ್ಮ ಪೆನ್ಡ್ರೈವ್ ಅಥವಾ ಮೆಮೊರಿ ಕಾರ್ಡ್ನಲ್ಲಿರುವಂತಹ ವೈರಸ್ಗಳೇನಿದಾವೆ ಎಲ್ಲವೂ ರಿಮೂವ್ ಆಗುತ್ತೆ. ಫ್ರೆಂಡ್ಸ್, ಇಂದಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಮಸ್ಕಾರ ಫ್ರೆಂಡ್ಸ್.